ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಸ್ನೇಹಿತರೆ, ನದಿ ಭೂಮಿ ಮೇಲೆ ಹರಿಯೋದನ್ನು ನೀವೆಲ್ಲ ನೋಡಿರ್ತೀರಿ. ಆದರೆ ಸಮುದ್ರ ಇರುತ್ತಲ್ಲ, ಅದರ ಒಳಗೆ ನೀರು ಕೆಳಗಡೆ ನದಿಗಳು ಹರಿಯೋದ್ರ ಬಗ್ಗೆ ಕೇಳಿದ್ದೀರಾ? ಸಮುದ್ರದೊಳಗಡೆ ನದಿ. ಉತ್ತರ ಪೆಸಿಫಿಕ್ ಸಾಗರದಲ್ಲಿ ಕ್ಯಾಲಿಫೋರ್ನಿಯಾ ನಗರ ಹಾಗೂ ಹವಾಯಿ ದ್ವೀಪಗಳ ಮಧ್ಯಭಾಗದಲ್ಲಿ Great Pacific Garbage Patch ಅನ್ನು ಬೃಹತ್ ಪ್ಲಾಸ್ಟಿಕ್ ಕಸದ ರಾಶಿ ತುಂಬಿಕೊಂಡಿದೆ. ಕಸ ತುಂಬಿರೋ ಸಮುದ್ರದ ಈ ಏರಿಯಾ ಬರೋಬ್ಬರಿ ಹದಿನಾರು ಲಕ್ಷ ಚದರ ಕಿಲೋಮೀಟರ್ ಇದೆ. ಅಂದರೆ ಇಡೀ ಬ್ರಿಟನ್ನ ಏಳು ಪಟ್ಟು ದೊಡ್ಡ ಪ್ರದೇಶ. ಪ್ರಪಂಚದಲ್ಲಿರೋ ಸಾಗರಗಳಲ್ಲಿ ಈ ರೀತಿ ಐದು ಮೇಜರ್ ಗಾರ್ಬೇಜ್ ಪ್ಯಾಚ್ಗಳಿವೆ, ಪ್ಲಾಸ್ಟಿಕ್ ಪ್ಯಾಚ್ಗಳಿವೆ. ಇವನ್ನೆಲ್ಲ ಸಮುದ್ರಕ್ಕೆ ಹಾಕಿರೋದು ಯಾರು? ಕೊಳಕು ಮಾನವ. ಆದರೆ ತನ್ನೊಡಲಿಗೆ ಸುರಿದ ಈ ಕಸವನ್ನು ನೀಟಾಗಿ ಕ್ಲೀನಾಗಿ ಗುಡಿಸಿ ಒಂದು ಕಡೆ ಹಾಕಿ ಸಮುದ್ರ ಕಾರ್ಮಿಕ, ಈ ಪೌರ ಕಾರ್ಮಿಕರ ಥರನೇ ಸಮುದ್ರ ಕಾರ್ಮಿಕ ಕೆಲಸವನ್ನು ಮಾಡಿರೋದು ಯಾರು? ಎಲ್ಲ ಕಡೆಯಿಂದ ಗುಡಿಸಿ ಒಂದು ಕಡೆ ತಂದು ಇಟ್ಟು ನೀಟಾಗಿ ಒಂದು ಕಡೆ ಇಟ್ಟಿರೋದು ಯಾರು? ಸಮುದ್ರದಲ್ಲಿ ಹರಿಯೋ ನದಿಗಳು, Ocean Currents. Antarctica ದಲ್ಲಿ ಹಿಮಗಡ್ಡೆ ಕರಗೋಕೆ ಕಾರಣ Ocean Currents. ಬೇಸಿಗೆಯಲ್ಲಿ ಬೀಚ್ಗಳಲ್ಲಿ ನೀರು ತಂಪಾಗಿರೋಕೆ ಕಾರಣ Ocean Currents. ಚಳಿಗಾಲದಲ್ಲಿ ಬೆಚ್ಚಗಿರೋಕೆ ಕಾರಣ Ocean Currents. ಜಲಚರಗಳು ಸಂತಾನೋತ್ಪತ್ತಿಗೆ ಬೇರೆ ಕಡೆ ಹೋಗೋಕೆ ದಾರಿ Ocean Currents. ಅವುಗಳಿಗೆ ಆಹಾರ ಒದಗಿಸೋದು ಇದೇ Ocean Currents. Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು Amar Prasad. ಜಾಗತಿಕ ತಾಪಮಾನ, ಹವಾಮಾನ ಬದಲಾವಣೆಯಿಂದ ಭೂಮಿ ಮೇಲೆ ಹೀಟ್ ವೇವ್ ಶುರುವಾಗಿದ್ರೆ ಸಾಗರಗಳಲ್ಲಿ ಕೋಲ್ಡ್ ವೇವ್ ಶುರುವಾಗಿದೆ ಅಂತ ಒಂದು ಸ್ಟಡಿ ಹೇಳಿದೆ. ಸಾಗರಗಳಲ್ಲಿ ಜಲಚರಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋಗೋದು ಕಾಮನ್. ಆದರೆ ಈ ಕೋಲ್ಡ್ ವೇವ್ನಿಂದ ಜೀವಿಗಳು ದಿಕ್ಕಾಪಾಲಾಗಿ ವಲಸೆ ಹೋಗ್ತಿವೆ ಅಂತ ಈ ಸ್ಟಡಿ ಹೇಳಿದೆ. ನೇಚರ್ Climate Change ಅನ್ನೋ ಜರ್ನಲ್ನಲ್ಲಿ ಈ ಸ್ಟಡಿಯ ರಿಪೋರ್ಟ್ ಬಂದಿತು. ಆಸ್ಟ್ರೇಲಿಯಾ, ಫ್ರಾನ್ಸ್, ಯು ಕೆ ಹಾಗೂ ದಕ್ಷಿಣ ಆಫ್ರಿಕಾದ ವಿಜ್ಞಾನಿಗಳು ಎಂಬತ್ತು ಸ್ಪೀಶೀಸ್ಗಳ ಇನ್ನೂರ ಅರವತ್ತು ಸತ್ತ ಜೀವಿಗಳ ದೇಹದ ಸ್ಟಡಿ ಮಾಡಿದ್ದಾರೆ. ಈ ವೇಳೆ ಈ ಎಲ್ಲ ಜೀವಿಗಳು ಸಮುದ್ರದ ಕೋಲ್ಡ್ ವೇವ್ನಿಂದಾಗಿ ಅಸ್ವಾಭಾವಿಕ ರೀತಿಯಲ್ಲಿ ವಲಸೆ ಬಂದು ಸತ್ತು ಹೋಗಿವೆ ಅನ್ನೋ ವಿಚಾರ ಬಯಲಾಗಿದೆ. ಇದು ಕಳವಳಕಾರಿ ವಿಚಾರ. ಯಾಕಂದರೆ ಪ್ರಪಂಚದ ನಿಜವಾದ ಶ್ವಾಸಕೋಶ ಅಮೆಜಾನ್ ಕಾಡಲ್ಲ, ಸಮುದ್ರಗಳು. ಮನುಷ್ಯರಿಗೆ ಬೇಕಾದ ಎಪ್ಪತ್ತು ಪರ್ಸೆಂಟ್ ಆಕ್ಸಿಜನ್ನ ಉತ್ಪತ್ತಿ ಮಾಡ್ತವೆ. ಹಾಗಿದ್ರೆ ಇಂತಹ ಸಾಗರದ ನದಿಗಳು ತಮ್ಮ ಪಥವನ್ನು ಬದಲಿಸ್ತಿರೋದು ಯಾಕೆ? ಓಷನ್ ಕರೆಂಟ್ಗಳು ದಿಕ್ಕಾಪಾಲಾಗಿ ಹೋಗ್ತಿರೋದು ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕರೆಂಟ್ಸ್ ಅಥವಾ Ocean Currents. ಸಾಮಾನ್ಯವಾಗಿ ವಿದ್ಯುತ್ ಬಗ್ಗೆ ಮಾತನಾಡುವಾಗ ಕರೆಂಟ್ ಹೋಯ್ತಾ, ಓ ಕರೆಂಟ್ ಬಂತಾ ಅಂತ ಹೇಳಿರೋದನ್ನ ಕೇಳಿರ್ತೀರಾ. ಸಿಟಿಗಳಲ್ಲಿದ್ದವರಿಗೆ ಕರೆಂಟ್ ಹೋಗಿದ್ದು ಬಂದಿದ್ದು ಜಾಸ್ತಿ ಗೊತ್ತಾಗದೇ ಇರಬಹುದು. ಆದರೆ ಹಳ್ಳಿಗಳಲ್ಲಿ ಕೇಳಿ ನೋಡಿ, ಕರೆಂಟ್ ಹೋಗೋದು ಬರೋದು ಎಂಥ ದೊಡ್ಡ ಈವೆಂಟ್ ಅವರ ಜೀವನದಲ್ಲಿ ಅಂತ ಹೇಳ್ತಾರೆ. ಎಲೆಕ್ಟ್ರಿಕಲ್ಸ್ನಲ್ಲಿ ಕರೆಂಟ್ ಅಂದರೆ ವಾಹಕ ಅಥವಾ ಕಂಡಕ್ಟರ್ನಲ್ಲಿ, ಇನ್ನು ಸಿಂಪಲ್ ಆಗಿ ಹೇಳೋದಾದರೆ ಒಂದು ವೈರ್ನಲ್ಲಿ ಎಲೆಕ್ಟ್ರಾನ್ಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಿಯೋದು. ಕನ್ನಡದಲ್ಲಿ ಕರೆಂಟ್ಗೆ ಪ್ರವಾಹ ಅಂತ ಕರೀಲಾಗುತ್ತೆ. ಅದೇ ರೀತಿ ವಾತಾವರಣದಲ್ಲಿ ಗಾಳಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದನ್ನು ವಿಂಡ್ ಕರೆಂಟ್ಸ್, ಹಾಗೆ ಸಮುದ್ರದ ಆಳದಲ್ಲಿ ನೀರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಮುದ್ರದ ಅಡಿಗಡೆ ಮೂವ್ ಆಗೋದನ್ನು Ocean Currents ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಸಮುದ್ರದ ನೀರು ಯಾಕೆ ಈ ರೀತಿ ಕರೆಂಟ್ ಥರ ಪ್ರವಹಿಸುತ್ತೆ? ಸಮುದ್ರದ ನೀರು ಚಲಿಸೋದು ಯಾಕೆ? ಸ್ನೇಹಿತರೆ, ನೀವು ಸ್ಟವ್ ಮೇಲೆ ಬಿಸಿ ನೀರು ಕಾಯಿಸೋಕೆ ಇಟ್ಟಾಗ ಬೆಂಕಿಯನ್ನ ಕೆಳಗಡೆ ಕೊಟ್ಟಿದ್ರು, ಪಾತ್ರೆ ಕೆಳಗಡೆ ಬಿಸಿ ಆದ್ರೂ ನೀರು ಕಾದಿದ್ಯಾ ಅಂತ ಚೆಕ್ ಮಾಡೋದು ಮಾತ್ರ ಮೇಲ್ಗಡೆ. ಯಾಕಂದ್ರೆ ಮೇಲಿರೋ ನೀರು ಕಾದಿದ್ರೆ ಕೆಳಗಿರೋ ನೀರು ಕಾದಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆದ್ರೆ ಎಲೆಕ್ಟ್ರಿಕ್ ಕಾಯಿಲ್ ಹೀಟರ್ನಲ್ಲಿ ಕಾಯಿಲ್ ಮೇಲಿರುತ್ತೆ, ಶಾಖ ಕೂಡ ಕಾಯಿಲ್ನಿಂದ ನೀರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಆದ್ರೆ ನೀವು ಗಮನಿಸಿರ್ಬೋದು, ಕಾಯಿಲ್ ಎಲ್ಲಿವರೆಗೆ ಮುಳುಗಿರುತ್ತೆ ಅಲ್ಲಿವರೆಗೆ ಮಾತ್ರ ನೀರು ಬಿಸಿಯಾಗಿರುತ್ತೆ. ಮೊದಲ ಕೇಸ್ನಲ್ಲಿ ಸ್ಟವ್ ಮೂಲಕ ಕೆಳಗಿನ ನೀರು ಮೊದಲು ಬಿಸಿಯಾಗುತ್ತೆ. ಬಿಸಿಯಾದ ನೀರು ತಣ್ಣಗಿನ ನೀರಿಗಿಂತ ಹಗುರ ಆಗಿರೋದ್ರಿಂದ, ಕಡಿಮೆ ತೂಕ ಇರೋದ್ರಿಂದ ಮೇಲಕ್ಕೆ ಬರುತ್ತೆ. ಆದ್ರೆ ಹೀಟರ್ನಲ್ಲಿ ನೀರು ಮೇಲೇನೆ ಕಾಯೋದ್ರಿಂದ ಮೇಲೆ ಮಾತ್ರ ನೀರು ಕಾದು ಕಾಯಿಲ್ ಸುತ್ತ ಸುತ್ತುತ್ತೆ. ಆದರೆ ಕಾಯಿಲ್ ಕೆಳಗೆ ಇರೋ ತೂಕವಾದ ತಣ್ಣಗಿನ ನೀರು ಹಾಗೆ ಕೆಳಗಡೆ ತಣ್ಣಗುಳಿಯತ್ತೆ. ಹೀಟ್ ಅಷ್ಟು ಈಸಿಯಾಗಿ ಕೆಳಗೆ ಟ್ರಾನ್ಸ್ಫರ್ ಆಗಲ್ಲ. ಇದೇ ರೀತಿ ಸೂರ್ಯನ ಶಾಖದಿಂದ ಸಮುದ್ರಗಳಲ್ಲಿ ನೀರು ಕಾದು ಬಿಸಿಯಾಗೋ ವಿಚಾರ ನಿಮಗೆ ಗೊತ್ತೇ ಇದೆ. ಆದರೆ ಸಮುದ್ರದ ಎಲ್ಲಾ ಭಾಗಗಳು ಒಂದೇ ಪ್ರಮಾಣದ ಸೂರ್ಯನ ಬೆಳಕನ್ನ ಪಡೆಯಲ್ಲ. ಭೂಮಧ್ಯ ರೇಖೆ ಬಳಿ ಹೆಚ್ಚಾಗಿ ಕಾದ್ರೆ ಧ್ರುವ ಪ್ರದೇಶಗಳ ಕಡೆಗೆ ಹೋದ ಹಾಗೆ ಸಮುದ್ರದ ಟೆಂಪರೇಚರ್ ತುಂಬಾ ಕಮ್ಮಿ ಆಗುತ್ತೆ. ಏಕ್ವೇಟರ್ನಲ್ಲಿ ಕಾದ ನೀರು ಹಗುರವಾಗಿ ಸಮುದ್ರದ ಮೇಲ್ಮೈ ಉಬ್ಬುತ್ತೆ. ಅದೇ ಟೈಮ್ನಲ್ಲಿ ಈ ನೀರಿನಲ್ಲಿ ಹೆಚ್ಚು ಉಪ್ಪಿನ ಅಂಶ ಇರೋದ್ರಿಂದ ಅದರ ಭಾರಕ್ಕೆ ಮತ್ತೆ ಕುಗ್ಗತ್ತೆ. ಇದೇ ಕಾರಣಕ್ಕೆ ಸಮುದ್ರದ ಮೇಲ್ಮೈ ಯಾವಾಗಲೂ ಸಮತಟ್ಟಾಗಿರೋದಿಲ್ಲ.
ಅದರಲ್ಲೂ ಭೂಮಧ್ಯ ರೇಖೆ ಬಳಿ ನೀರು ಹಿಗ್ಗೋದು ಕುಗ್ಗೋದು ನಿರಂತರವಾಗಿ ನಡೀತಾ ಇರುತ್ತೆ. ಭೂಮಿಯ ಸುತ್ತುವಿಕೆಯ ಇಂಪ್ಯಾಕ್ಟ್. ಒಂದ್ ಕಡೆ ಕಾದ ನೀರು ಹಿಗ್ಗೋದು ಕುಗ್ಗೋದು ಮಾಡಿದ್ರೆ ಮತ್ತೊಂದ್ ಕಡೆ ಭೂಮಿ ತಿರುಗ್ತಾ ಇರುತ್ತಲ್ಲ, ಇದರಿಂದ ನೀರು ಭೂಮಿಯ ಸುತ್ತುವಿಕೆಗೆ ತಕ್ಕಂತೆ ನಿರಂತರವಾಗಿ ಚಲಿಸೋಕ್ ಶುರು ಮಾಡುತ್ತೆ. ಇದನ್ನೇ ನಾವು Ocean Currents ಅಥವಾ ಸಮುದ್ರದ ನದಿಗಳು ಅಂತ ಕರೆಯೋದು. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ಚಿತ್ರವನ್ನ ಒಮ್ಮೆ ನೋಡಿ. ಅದರಲ್ಲೂ ಈ ಉತ್ತರ ಎಕ್ವೆಟೋರಿಯಲ್ ಹಾಗೂ ದಕ್ಷಿಣ ಎಕ್ವೆಟೋರಿಯಲ್ ಕರೆಂಟ್ಗಳನ್ನ ಗಮನಿಸಿ. ಅಂದ್ರೆ ಭೂಮಧ್ಯ ರೇಖೆ ಮೇಲೆ ಹಾಗೂ ಕೆಳಗಿನ ಮಾರುತಗಳನ್ನ ಗಮನಿಸಿ. ಭೂಮಿ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುತ್ತೆ ಅನ್ನೋದು ನಿಮಗೆ ಗೊತ್ತು. ಇದೇ ಕಾರಣಕ್ಕೆ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಈ ಉತ್ತರ ಹಾಗೂ ದಕ್ಷಿಣ ಎಕ್ವೆಟೋರಿಯಲ್ ಕರೆಂಟ್ಗಳು ಚಲಿಸ್ತವೆ. ಅವೆರಡು ಕರೆಂಟ್ಗಳ ಮಧ್ಯೆ ಇರೋ ಕೌಂಟರ್ ಎಕ್ವೆಟೋರಿಯಲ್ ಕರೆಂಟ್ ತನ್ನ ಮೇಲೆ ಕೆಳಗೆ ಇರೋ ಕರೆಂಟ್ಗಳಿಗೆ ವಿರುದ್ಧವಾಗಿ ಭೂಮಿ ಸುತ್ತೋ ಕಡೆಗೆ ತಾನೂ ಸುತ್ತತ್ತೆ. ಇಲ್ಲೊಂಚೂರು ಗಮನ ಕೊಟ್ಟು ನೋಡಿ ಸ್ನೇಹಿತರೆ, ಕೆಂಪು ಬಣ್ಣದಲ್ಲಿ ಗುರುತಿಸಿರೋ ಕರೆಂಟ್ಗಳೆಲ್ಲ ಏಕ್ವೇಟರ್ನಿಂದ ಧ್ರುವ ಪ್ರದೇಶಗಳ ಕಡೆಗೆ ಹೋಗ್ತಾ ಇವೆ. ಇವು Warm Currents ಅಥವಾ ಉಷ್ಣ ಮಾರುತಗಳು. ಏಕ್ವೇಟರ್ನಲ್ಲಿ ಕಾದು ಬಿಸಿಯಾಗಿ ಮೊದಲು ಪಶ್ಚಿಮಕ್ಕೆ ಚಲಿಸಿ ಭೂಪ್ರದೇಶಗಳು ಅಡ್ಡ ಬಂದಾಗ ಉತ್ತರ ದಕ್ಷಿಣಕ್ಕೆ ಧ್ರುವ ಪ್ರದೇಶಗಳ ಕಡೆಗೆ ಟರ್ನ್ ಆಗುತ್ತೆ. ಈ ರೀತಿ ಟರ್ನ್ ಆಗೋಕೆ ಕೋರಿಯಾಲಿಸ್ ಫೋರ್ಸ್ ಕೂಡ ಕಾರಣ. ಯಾಕಂದರೆ ಗಾಳಿಯ ಚಲನೆ ಕೂಡ ಈ ಮಾರುತಗಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಭಾರತಕ್ಕೆ Monsoon ಟ್ರೇಡ್ ವಿಂಡ್ಗಳು ಬರೋದು ಇದೇ ಕೋರಿಯಾಲಿಸ್ ಫೋರ್ಸ್ನಿಂದ ಆಫ್ರಿಕಾ ಕಡೆಗೆ ಹೋಗಬೇಕಾಗಿರೋ ಮಾರುತಗಳು ಭಾರತದ ಕಡೆಗೆ ತಿರುಗೋದ್ರಿಂದ. ನಾವು ಎಲ್ ನಿನೋ ಲಾನಿನ ಬಗ್ಗೆ ಮಾಡಿರೋ ವಿಡಿಯೋ ನೋಡಿದ್ರೆ ನಿಮಗದು ಅರ್ಥ ಆಗುತ್ತೆ. ಸೊ ಈ ಮಾರುತಗಳು ಉತ್ತರ ದಕ್ಷಿಣಕ್ಕೆ ಡೈವರ್ಟ್ ಆದಮೇಲೆ ನಂತರ ಮತ್ತೆ ಭೂಪ್ರದೇಶಗಳು ಅಡ್ಡಿಯಾದಾಗ ಮತ್ತೆ ಉತ್ತರದ ಮಾರುತಗಳು ಬಲಕ್ಕೆ, ದಕ್ಷಿಣದ ಮಾರುತಗಳು ಎಡಕ್ಕೆ ತಿರುಗ್ತವೆ. ನೀಲಿ ಬಣ್ಣದ ಮಾರುತಗಳು Cold Currents ಅಥವಾ ಶೀತ ಮಾರುತಗಳು. ಇವು ಧ್ರುವ ಪ್ರದೇಶಗಳಿಂದ ಭೂಮಧ್ಯ ರೇಖೆಗಳ ಕಡೆಗೆ ಬರ್ತವೆ. ಸ್ನೇಹಿತರೆ, ಭೂಮಿ ಮೇಲಿನ ಅತಿದೊಡ್ಡ ಸಾಗರ ಪ್ರದೇಶಗಳು ಅಂದರೆ ಈ ಮ್ಯಾಪ್ನಲ್ಲಿ ನಿಮಗೆ ಕಾಣ್ತಾ ಇರೋ ಉತ್ತರ ಮತ್ತು ದಕ್ಷಿಣ ಪ್ಯಾಸಿಫಿಕ್, ಉತ್ತರ ಮತ್ತು ದಕ್ಷಿಣ ಅಟ್ಲಾಂಟಿಕ್ ಈ ಸಾಗರಗಳು ಹಾಗೂ ಹಿಂದೂ ಮಹಾಸಾಗರ. ಈ ಸಾಗರಗಳ ಸುತ್ತ ಭೂಪ್ರದೇಶಗಳು ಇರೋದ್ರಿಂದ ಮಾರುತಗಳು ಸಾಗರ ಭೂಪ್ರದೇಶಗಳ ಅಂಚಿನಲ್ಲಿ ವೃತ್ತಾಕಾರದಲ್ಲಿ ಚಲಿಸ್ತವೆ. ಆಗ ಆ ಭೂಪ್ರದೇಶಗಳಲ್ಲಿ ಡಂಪ್ ಮಾಡಿರೋ ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯವನ್ನು ಈ ಕರೆಂಟ್ಗಳು ಗುಡಿಸಿ ತಗೊಂಡು ಹೊತ್ತು ಆ ಐದು ವೃತ್ತಗಳ ಮಧ್ಯೆ ತಗೊಂಡೋಗಿ ಹಾಕ್ತವೆ. ಇದೇ ರೀತಿ ನಾವು ಆಗಲೇ ಹೇಳಿದ ಐದು ಗಾರ್ಬೇಜ್ ಪ್ಯಾಚ್ಗಳು ಸೃಷ್ಟಿಯಾಗಿರೋದು. ಏನು ಕೇವಲ ಸಮುದ್ರಗಳ ಮೇಲ್ಮೈನಲ್ಲಿ ಮಾತ್ರ ಅಲ್ಲ, ಸಮುದ್ರದ ಒಳಗೂ ತಾಪಮಾನ ಹಾಗೂ ಸಾಂದ್ರತೆಯ ವ್ಯತ್ಯಾಸದಿಂದ ಅಂಡರ್ ವಾಟರ್ ಕರೆಂಟ್ಗಳು ಚಲಿಸ್ತವೆ. ಇವುಗಳನ್ನು ಸಬ್ಮರೀನ್ ರಿವರ್ಗಳು, ಜಲಂತರ್ಗಾಮಿ ನದಿಗಳು ಅಂತ ಕರೆಯಲಾಗುತ್ತೆ. ಸಮುದ್ರದ ಜೀವಿಗಳಿಗೆ ಮಾರುತಗಳೇ ಜೀವಾಳ. ಎಸ್ ಸ್ನೇಹಿತರೆ, ನಮ್ಮ ಹಿಂದಿನ ಮಾಸ್ ಎಕ್ಸ್ಟಿಂಕ್ಷನ್ ರಿಪೋರ್ಟ್ನಲ್ಲೂ ಈ ವಿಚಾರವನ್ನು ನಾವು ಹೇಳಿದ್ವಿ. ಹಿಂದೆ ಪ್ಯಾಂಜಿಯಾ, ಪ್ಯಾಂಥಲಸ್ ಇದ್ದ ಕಾಲದಲ್ಲಿ ಒಂದೇ ಭೂಭಾಗ, ಒಂದೇ ಸಾಗರ ಇದ್ದಿದ್ರಿಂದ ನೀರು ಹೆಚ್ಚಾಗಿ ಚಲಿಸದ ಕಾರಣ ನಿಂತಲ್ಲೇ ನಿಂತು ಟಾಕ್ಸಿಕ್ ಆಗಿ ಜಲಚರಗಳೆಲ್ಲ ಸತ್ತಿದ್ವು ಅಂತ ಒಂದು ಥಿಯರಿ ಹೇಳುತ್ತೆ. ಸೊ ಈಗ ಏಳು ಖಂಡಗಳು ಕ್ರಿಯೇಟ್ ಆಗಿ ನೀರಿಗೆ ಓಡಾಡೋಕೆ ಹೆಚ್ಚಿನ ದಾರಿ ಸಿಕ್ಕಿದೆ. ಇದೇ ಕಾರಣಕ್ಕೆ ಸಮುದ್ರ ಮಾರುತಗಳು ಜಲಚರಗಳಿಗೆ ವಲಸೆಗೆ ಆಧಾರ ಆಗಿರುವುದಲ್ಲದೆ ಅವುಗಳಿಗೆ ಆಹಾರವನ್ನೂ ಒದಗಿಸುತ್ತೆ. ಹೇಗೆ ಅಂತೀರಾ ಸ್ನೇಹಿತರೆ? ಉಷ್ಣ ಮಾರುತಗಳು ಹಾಗೂ ಶೀತ ಮಾರುತಗಳು ಮೀಟ್ ಮಾಡೋ ಜಾಗದಲ್ಲಿ ಫೈಟೋಪ್ಲಾಂಕಟಾನ್ಗಳ ಬೆಳವಣಿಗೆ ತುಂಬ ಚೆನ್ನಾಗಾಗತ್ತೆ. ಈ ಸೂಕ್ಷ್ಮಾಣು ಜೀವಿಗಳೇ ಮೀನು ಸೇರಿದಂತೆ ಜಲಚರಗಳಿಗೆ ಆಹಾರ. ಇದೇ ಕಾರಣಕ್ಕೆ ಎಲ್ಲೆಲ್ಲಿ ಉಷ್ಣ ಶೀತ ಮಾರುತಗಳು ಮೀಟ್ ಆಗುತ್ತೋ ಆ ಪ್ರದೇಶಗಳಲ್ಲೆಲ್ಲ ಪ್ರಪಂಚದಲ್ಲೇ ಅತಿ ಹೆಚ್ಚು ಮೀನಿನ ಉತ್ಪಾದನೆಯಾಗುತ್ತೆ. ಒಯಾಶಿಯೋ ಕೋಲ್ಡ್ ಕರೆಂಟ್ ಹಾಗೂ ಪೂರ್ವ ಚೀನಾ ಸಮುದ್ರದಿಂದ ಮೇಲೆ ಹೋಗೋ ಕೊರೋಶಿಯೋ ವಾರ್ಮ್ ಕರೆಂಟ್ಗಳು ಮೀಟ್ ಆಗೋ ಸ್ಥಳ, ಅಂದರೆ ಬೇರಿಂಗ್ ಸಮುದ್ರದಿಂದ ಪೂರ್ವ ಚೀನಾ ಸಮುದ್ರದವರೆಗಿನ ಪ್ರದೇಶ ಜಗತ್ತಲ್ಲೇ ಅತಿ ದೊಡ್ಡ ಹಾಗೂ ಅತಿ ಹೆಚ್ಚು ಮೀನು ಉತ್ಪತ್ತಿಯಾಗೋ ಫಿಶಿಂಗ್ ಗ್ರೌಂಡ್. ಇದೇ ಕಾರಣಕ್ಕೆ ಜಪಾನ್, ಕೊರಿಯಾ ಭಾಗದಲ್ಲಿ ಸೀ ಫುಡ್ ಅಷ್ಟೊಂದು ಪ್ರಾಮುಖ್ಯತೆ ಪಡ್ಕೊಂಡಿರುವುದು. ಅದೇ ರೀತಿ ಉತ್ತರ ಅಟ್ಲಾಂಟಿಕ್ನಲ್ಲಿ ಪೂರ್ವ ಗ್ರೀನ್ಲ್ಯಾಂಡ್ ಕೋಲ್ಡ್ ಕರೆಂಟ್ ಹಾಗೆ ನಾರ್ವೇಜಿಯನ್ ವಾರ್ಮ್ ಕರೆಂಟ್ ಮೀಟ್ ಆಗೋ ಪ್ರದೇಶ, ಹಾಗೆ ವಾಯುವ್ಯ ಅಟ್ಲಾಂಟಿಕ್ ಅಂದರೆ ಅಮೆರಿಕ ಪೂರ್ವ ಕರಾವಳಿಯಿಂದ ಕೆನಡಾ ಪೂರ್ವ ಕರಾವಳಿವರೆಗೆ Labrador cold current, Gulf Stream warm ಕರೆಂಟ್ಗಳು ಸೇರೋ ಪ್ರದೇಶದಲ್ಲಿ ಅತಿ ಹೆಚ್ಚು ಮೀನುಗಾರಿಕೆ ನಡೆಯುತ್ತೆ. ಸ್ನೇಹಿತರೆ, ಆಹಾರ ಅರಸಿ ಫೈಟೋಪ್ಲಾಂಕ್ಟಾನ್ಗಳಿಗಾಗಿ ಮೀನು ಸೇರಿದಂತೆ ಸಾವಿರಾರು ಲಕ್ಷಾಂತರ ಕೋಟ್ಯಂತರ ಸಮುದ್ರವಾಸಿಗಳು ಈ ಕರೆಂಟ್ಗಳನ್ನು ಅವಲಂಬಿಸಿ ಪ್ರತಿದಿನ ಈ ಕರೆಂಟ್ಗಳು ಚಲಿಸೋ ಕಡೆಗೆ ಅವು ಚಲಿಸ್ತವೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಸಮುದ್ರ ಮಾರುತಗಳ ಜೊತೆಗೆ ಅವು ಚಲಿಸಿ ತಮ್ಮ ವೇಗಕ್ಕಿಂತ ಹೆಚ್ಚಿನ ವೇಗದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತವೆ. ಸೇಲ್ ಫಿಶ್ ಅನ್ನೋ ಮೀನು ಕರೆಂಟ್ಗಳ ಜೊತೆಗೆ ಗಂಟೆಗೆ ಸುಮಾರು ನೂರು ನೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಅಟ್ಲಾಂಟಿಕ್, ಪೆಸಿಫಿಕ್ ಹಾಗೂ ಹಿಂದೂ ಮಹಾಸಾಗರಗಳನ್ನು ಸುತ್ತಾಕತ್ತೆ. ಅದರ ದೇಹ ಕೂಡ ಆ ವೇಗ ತಲುಪೋಕೆ ಸಾಧ್ಯ ಆಗೋ ಥರ ಆಕ್ವಾ ಡೈನಮಿಕ್ ಆಗಿದೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತೀವಿ ಕೇಳಿ. ಒಡಿಶಾ ಕರಾವಳಿಯಲ್ಲಿ ಆಲಿವ್ ರಿಡ್ಲೆ ಆಮೆಗಳು ಬಂದು ಮೊಟ್ಟೆ ಇಟ್ಟು ಮರಿ ಮಾಡೋದನ್ನ ನ್ಯೂಸ್ನಲ್ಲಿ ನೋಡಿರ್ತೀರ. ಆ ಟೈಮಲ್ಲಿ ಇವುಗಳ ರಕ್ಷಣೆಗೆ ಸರ್ಕಾರ ಈ ತೀರಕ್ಕೆ ನಿರ್ಬಂಧ ಕೂಡ ಹಾಕಿರುತ್ತೆ. ಈ ಆಲಿವ್ ರಿಡ್ಲೆ ಆಮೆಗಳು ಕೂಡ Ocean Currents ಬೆನ್ನು ಹಿಡ್ಕೊಂಡು ಒಡಿಶಾ ಕರಾವಳಿಗೆ ಬಂದು ಮರಿ ಮಾಡ್ಕೊಳ್ತವೆ. ಇಂಗ್ಲಿಷ್ನ ಫೈಂಡಿಂಗ್ ನೀಮೋ ಅನ್ನೋ ಅನಿಮೇಷನ್ ಚಿತ್ರದಲ್ಲಿ ಆಮೆಗಳು ಈ ಕರೆಂಟ್ಗಳನ್ನು ಬಳಸೋದನ್ನು ಬಹಳ ಚೆನ್ನಾಗಿ ತೋರಿಸಲಾಗಿದೆ. ಹಿಮಗಡ್ಡೆ ಕರಗುವಿಕೆಯಲ್ಲೂ ಪ್ರಮುಖ ಪಾತ್ರ. ನಿಮ್ಮಲ್ಲಿ ಹೆಚ್ಚಿನ ಜನರು ವಾತಾವರಣದಲ್ಲಿ ತಾಪಮಾನ ಹೆಚ್ಚಾಗ್ತಿರೋದ್ರಿಂದ Antarctica ದಲ್ಲಿ ಮಂಜುಗಡ್ಡೆ ಕರಗ್ತಾ ಇದೆ ಅಂತ ಅನ್ಕೊಂಡಿರ್ತೀರ. ಆದರೆ ವಾತಾವರಣಕ್ಕಿಂತ ಹೆಚ್ಚಿನ ಇಂಪ್ಯಾಕ್ಟ್ ಮಾಡೋದು ಸಮುದ್ರದ ಉಷ್ಣ ಮಾರುತಗಳು. ಗಾಳಿಯಲ್ಲಿ ಐಸ್ ಕ್ಯೂಬ್ ಕರಗೋ ವೇಗಕ್ಕೂ ಬಿಸಿನೀರಲ್ಲಿ ಕರಗೋ ವೇಗಕ್ಕೂ ಬಹಳ ವ್ಯತ್ಯಾಸ ಇದೆ. ಇತ್ತೀಚಿನ ಸ್ಟಡಿ ಪ್ರಕಾರ ಓಷನ್ ಫ್ಲೋರ್ ಅಂದರೆ ಸಮುದ್ರದ ತಳಭಾಗದ ಆಕಾರದಿಂದ ಇನ್ಫ್ಲೂಯೆನ್ಸ್ ಆಗೋ ಉಷ್ಣ ಮಾರುತಗಳು, ಅದರಲ್ಲೂ ಅಂಡರ್ ವಾಟರ್ ಮಾರುತಗಳು Antarctica ದ ಐಸ್ ಶೆಲ್ಫ್ನ ಬುಡದವರೆಗೂ ತಲುಪ್ತಾ ಇವೆ. ಇದರಿಂದ ಬುಡದಲ್ಲೇ ಹಿಮಗಡ್ಡೆ ಕರಗಿ ನೀರಾಗಿ ದೊಡ್ಡ ದೊಡ್ಡ ಗಾತ್ರದ ನಗರ ಗಾತ್ರದ ಐಸ್ ಶೆಲ್ಫ್ಗಳು ಸಪರೇಟ್ ಆಗ್ತಾ ಇವೆ. ನಿಮ್ಗೆ ಗೊತ್ತಿರಲಿ, Antarctica ದಲ್ಲಿರೋ ಎಲ್ಲ ಐಸ್ ಕರಗಿದ್ರೆ ಜಾಗತಿಕ ಸಮುದ್ರ ಮಟ್ಟ ಬರೋಬ್ಬರಿ ಐವತ್ತೆಂಟು ಮೀಟರ್ನಷ್ಟು ಜಾಸ್ತಿ ಆಗುತ್ತೆ. ಈ ಕಾರಣಕ್ಕಾದರೂ ಕೂಡ ಹವಾಮಾನ ಬದಲಾವಣೆ ಬಗ್ಗೆ ನಾವೊಂದಷ್ಟು ಸೀರಿಯಸ್ ಆಗಬೇಕು. ಇನ್ನು ಈ ವರದಿಯ ಆರಂಭದಲ್ಲಿ ಹೇಳಿದ ಹಾಗೆ ಲಕ್ಷಾಂತರ ಟನ್ಗಟ್ಟಲೆ ಕಸವನ್ನು ನಾವು ಸಮುದ್ರಕ್ಕೆ ಸೇರಿಸ್ತಾ ಇದ್ದೀವಿ. ಇದು ಕಣ್ಣಿಗೆ ಕಾಣೋ ಪ್ಲಾಸ್ಟಿಕ್ ಆದರೆ ಕಣ್ಣಿಗೆ ಕಾಣದ ಮೈಕ್ರೋ ಪ್ಲಾಸ್ಟಿಕ್, ಅವುಗಳಿಂದ ಜಲಚರಗಳ ಮೇಲಾಗ್ತಿರೋ ಪರಿಣಾಮ ಇನ್ನೂ ಭಯಾನಕ. ಸೊ ಮನುಷ್ಯ ಜೀವಿ ಆದಷ್ಟು ಬೇಗ ಅಲರ್ಟ್ ಆಗಬೇಕು. ಸ್ನೇಹಿತರೆ, ಇದಾಗಿತ್ತು ಸಮುದ್ರ ಮಾರುತಗಳ ಬಗ್ಗೆ, Ocean Currents ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಲುಪಿಸುವ ಪ್ರಯತ್ನ. ಈ ವರದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ರೀತಿ ನಾಲೆಜ್ ಗಳಿಸೋಕೆ ಆಸಕ್ತಿ ಇರೋ ನಿಮ್ಮ ಸ್ನೇಹಿತರು, ಫ್ಯಾಮಿಲಿಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ರಿಕ್ವೆಸ್ಟ್. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.